ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಹಿಂದೆ ಈಗ ಹತ್ತತ್ರ ಒಂದೂವರೆ ವರ್ಷದ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಪೂಜೆ ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿದ ನಂತರ ಮತ್ತು ಮಾಡೋದಕ್ಕಿಂತ ಮುಂಚೆ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡ ನಂತರ ಅಲ್ಲಿ ಆನ್ಲೈನ್ ಬುಕ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಹೋಗಿ ದೇವಸ್ಥಾನದ ವತಿಯಿಂದ ಪೂಜೆಯನ್ನಾದರೂ ನಾವು ಮಾಡಿಸ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನಾವು ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಮತ್ತು ಸರ್ಪ ಸಂಸ್ಕಾರ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಬಂದ ನಂತರ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಮತ್ತು ಹೋಗೋದಕ್ಕಿಂತ ಮುಂಚೆ ನಾವು ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಆದರೆ ನನಗೆ ಕೆಲವೊಂದಿಷ್ಟು ಜನರು ತುಂಬ ಪ್ರಶ್ನೆ ಕೇಳಿದರು. ಹತ್ತತ್ರ ನನಗೆ ಆ ಒಂದು ವಿಡಿಯೋಗೆ ನೂರು ಕಮೆಂಟ್ ಬಂದಿತ್ತು ಸ್ನೇಹಿತರೆ. ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಬೇಕಾದಾಗ ನಾವು ಪಾಲಿಸಬೇಕಾದಂಥ ನಿಯಮಗಳು ಮತ್ತು ನಾನ್ ವೆಜ್ಜನ್ನು ಎಷ್ಟು ದಿವಸ ತಿನ್ನಬಾರ್ದು, ಬ್ರಹ್ಮಚರ್ಯವನ್ನು ಎಷ್ಟು ದಿವಸ ಪಾಲಿಸಬೇಕು, ಮತ್ತು ಪೂಜೆ ಮಾಡಿಸ್ಕೊಂಡು ಬಂದಿರೋದಕ್ಕಿಂತ ಮುಂಚೆ ಮತ್ತು ಬಂದ ಮೇಲೆ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಮತ್ತು ಮುಖ್ಯವಾಗಿ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಪೂಜೆಯನ್ನು ಅಥವಾ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ ಯಾವೆಲ್ಲ ನಿಯಮಗಳನ್ನ ನಾವು ತಪ್ಪದೇ ಪಾಲಿಸಬೇಕು, ಇದರೆಲ್ಲದರ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಆದರೂ ನನಗೆ ತುಂಬ ಜನ ಏನಂತ ಕಮೆಂಟ್ ಮಾಡಿದ್ರು ಅಂದರೆ, ಅಲ್ಲಿ ಹೋಗಿ ಬಂದ ತಕ್ಷಣ ದೇವ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ ದೇವಸ್ಥಾನದ ವತಿಯಿಂದ ಆಗ್ಬೋದು ಅಥವಾ ಸಪ್ರೇಟಾಗಿ ಆಗ್ಬೋದು. ದೇವಸ್ಥಾನದ ವತಿಯಿಂದ ಮಾಡಿದರೆ ದೇವಸ್ಥಾನದ ಸರ್ಪಶಾಗಯ ಸರ್ಪ ಯಾಗಶಾಲೆ ಅಂತ ಇದೆ, ಆಶ್ಲೇಷ ಬಲಿ ಪೂಜೆ ಮಾಡೋದು, ಸರ್ಪ ಸಂಸ್ಕಾರ ಮಾಡೋದು, ಅಲ್ಲಿ ಹೋಗಿ ನಾವು ಮಾಡಿಸ್ಬೇಕು. ನಾಗಪ್ರತಿಷ್ಠೆಯನ್ನು ದೇವಸ್ಥಾನದ ಒಳಗಡೆನೆ ಮಾಡ್ತಾರೆ, ಅದನ್ನು ದೇವಸ್ಥಾನದಲ್ಲೇ ಮಾಡಿಸ್ಬೇಕು ಸ್ನೇಹಿತರೆ. ಆದರೆ ನಾವು ದೇವಸ್ಥಾನದ ವತಿಯಿಂದ ಮಾಡಿಸ್ತಾ ಇಲ್ಲ, ನಾವು ಸಪ್ರೇಟಾಗಿ ಮಾಡಿಸ್ತಾ ಇದ್ದೀವಿ ಅನ್ನೋರು ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲೇ ಪಕ್ಕದಲ್ಲೇ ಶೃಂಗೇರಿ ಮಠ ಅಂತ ಇದೆ. ಆ ಒಂದು ಮಠದಲ್ಲಿ ಈ ಒಂದು ಸರ್ಪ ಸಂಸ್ಕಾರ ಪೂಜೆ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಪೂಜೆ ಮತ್ತು ಧನ್ವಂತರಿ ಹೋಮ ಮತ್ತು ನವಗ್ರಹಗಳ ಶಾಂತಿ ಮತ್ತು ಗಣಪತಿ ಹೋಮ ಮತ್ತು ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಿಸಿದಂಥದ್ದು, ಉದ್ಯೋಗಕ್ಕೆ ಸಂಬಂಧಿಸಿದಂಥ ಪೂಜೆಗಳನ್ನು ಆ ಒಂದು ಸ್ಥಳದಲ್ಲಿ ಭಟ್ರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ಪ್ರತಿಯೊಂದನ್ನು ವಿಧಿ ವಿಧಾನದ ಮೂಲಕ ನಮ್ಮ ಕೈಯಾರೆ ನಿಧಾನಕ್ಕೆ ಸಮಾಧಾನವಾಗಿ ಪ್ರತಿಯೊಂದನ್ನು ನಮಗೆ ತಿಳಿಸಿ ಹೇಳಿಕೊಡ್ತಾ ಅವರು ಪೂಜೆಯನ್ನು ಮಾಡ್ತಾರೆ. ನಾವು ದೇವಸ್ಥಾನದ ವತಿಯಿಂದ ಮಾಡಿಸಿರಲಿಲ್ಲ ಸ್ನೇಹಿತರೆ, ನಾನು ಸಪ್ರೇಟಾಗಿ ಸರ್ಪಸಂಸ್ಕಾರ ಪೂಜೆಯನ್ನು ಮಾಡಿಸಿದ್ದು. ನನಗೆ ಆಗ ಅಂದರೆ ಎರಡು ಸಾವಿರದ ನಾವು ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಾವು ಮಾಡಿಸಿದ್ದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಸರ್ಪ ಸಂಸ್ಕಾರ ಪೂಜೆ ಮಾಡಿಸೋದಕ್ಕೆ ಒಂಬತ್ತು ಸಾವಿರ ರೂಪಾಯಿ ತೊಗೊಂಡಿದ್ದರು. ಇನ್ನು ನಾಗಪ್ರತಿಷ್ಠೆ ಪೂಜೆ ಮಾಡಿಸೋದಕ್ಕೆ ಆರೂವರೆ ಸಾವಿರ ರೂಪಾಯಿ ತೊಗೊಂಡಿದ್ರು ಅವರು. ಆದರೆ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿಕೊಟ್ರು. ಆ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ಬಂದ ಆದಮೇಲೆ ನಾವು ಅವ್ರು ಹೇಳಿದಂಥ ಎಲ್ಲ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸಿದ್ವಿ. ನಮ್ಮ ಸರ್ವ ಸಂಕಷ್ಟಗಳು ಸಹ ನಿವಾರಣೆ ಆಗಿದೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ನಾನು ಹೇಳೋದಿಷ್ಟೇ, ನೀವು ಸರ್ಪ ಸಂಸ್ಕಾರ ಪೂಜೆಯನ್ನು ಯಾಕೆ ಮಾಡಿಸ್ಬೇಕು, ಯಾರೋ ಹೇಳಿದರು ಅಂತ ಮಾಡಿಸ್ಬಾರ್ದು. ಮುಖ್ಯವಾಗಿ ಅದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರೋ ಹೋಗಿ ಅಕ್ಕಪಕ್ಕದವ್ರು ಮಾಡಿಸಿದ್ರು, ನಮ್ಮ ರಿಲೇಷನ್ನವ್ರು ಮಾಡಿಸಿದ್ರು, ಹಾಗೆಲ್ಲ ಮಾಡಿಸೋ ಹಾಗಿರಲ್ಲ. ಅದನ್ನು ಜೀವನದಲ್ಲಿ ಆ ಪೂಜೆಯನ್ನು ಒಂದು ಸರ್ತಿ ಮಾಡಿಸಿದ್ರೆ ಮತ್ತೆ ಮಾಡಿಸುವಂಥ ಅವಶ್ಯಕತೆ ಯಾರಿಗೂ ಬರಲ್ಲ ಸ್ನೇಹಿತರೆ. ಇದು ಒಂದು ವಿಷಯನ ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಯಾಕಂತಂದರೆ ಕೆಲವೊಂದು ಕಾರಣಗಳಿಂದ ಮಾತ್ರ ಈ ಒಂದು ಪೂಜೆಯನ್ನು ಮಾಡಬೇಕು. ಸುಮ್ಮ ಸುಮ್ಮನೆ ಯಾರೋ ಮಾಡಿದರು, ಯಾರೋ ಹೇಳಿದರು, ನನ್ನ ಫ್ರೆಂಡ್ಸ್ ಹೇಳಿದರು, ನಮ್ಮ ರಿಲೇಟಿವ್ಸ್ ಮಾಡಿಸ್ಕೊಂಡು ಬಂದರು ಅಂತ ಈ ಪೂಜೆಯನ್ನು ಸುಮ್ಮ ಸುಮ್ಮನೆ ಮಾಡಿಸಿದ್ರೆ ಅದರಿಂದ ಸಂಕಷ್ಟಗಳು ಸಹ ಎದುರಾಗುತ್ತೆ. ಈ ಒಂದು ವಿಷಯವನ್ನು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಅದಕ್ಕೆ ಯಾಕೆ ನಾವು ಆ ಪೂಜೆಯನ್ನು ಮಾಡಿಸ್ಬೇಕು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಆ ತಪ್ಪುಗಳು ನಿಮ್ಮಿಂದ ಆಗಿದ್ದರೆ ಆ ಪೂಜೆಗಳನ್ನ ನೀವು ಖಂಡಿತ ಮಾಡಿಸ್ಲೇಬೇಕು. ಮತ್ತು ಕೆಲವೊಬ್ಬರ ದೋಷದಲ್ಲಿ ಜಾತಕದಲ್ಲಿ ಈಗ ಯಾವ ರೀತಿ ಇದೆ ಅಂತಂದರೆ, ಯಾರ ಹತ್ರ ಜಾತಕ ತೋರಿಸಿದ್ರೂ ಪ್ರತಿಯೊಬ್ಬರು ಏನು ಹೇಳ್ತಾರಂದರೆ ಸರ್ಪದೋಷ ಇದೆ, ಸರ್ಪ ಸಂಸ್ಕಾರ ಮಾಡಿಸಿ, ಇಲ್ಲಾಂದರೆ ಕಾಳ ಸರ್ಪದೋಷ ಇದೆ. ಇದು ಈಗ ಕಾಮನ್ನಾಗಿ ಹೇಳ ಹೇಳ್ತಿದ್ದಾರೆ, ಎಲ್ಲರೂ ಹೇಳ್ತಾರೆ. ನೀವು ಯಾವುದೇ ಜ್ಯೋತಿಷ್ಯದ ಹತ್ರ ನಿಮ್ಮ ಜಾತಕವನ್ನು ತೊಗೊಂಡೋದ್ರೂ ಈ ಒಂದು ಮಾತನ್ನು ತುಂಬ ಜನಕ್ಕೆ ಅನುಭವ ಆಗಿದೆ. ಉದ್ಯೋಗದಲ್ಲಿ ತೊಂದರೆ ಇದ್ದರು, ಮಕ್ಕಳಾಗಿಲ್ಲ ಅಂದರು, ಮದುವೆ ವಿಳಂಬ ಆದರೂ, ಮನೆ ಕಟ್ಟೋ ಯೋಗ ಕೂಡಿ ಬಂದಿಲ್ಲ ಅಂದರು, ಆರೋಗ್ಯದಲ್ಲಿ ಸಮಸ್ಯೆ ಇದ್ರೂ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿ ಅಂತ ತುಂಬ ಜನ ಹೇಳ್ತಾರೆ. ಆದರೆ ಅದಕ್ಕೆ ಮುಖ್ಯವಾದ ಕಾರಣಗಳು ಯಾವ್ಯಾವ ಇದ್ದಾಗ ಮಾತ್ರ ನಾವು ಈ ಒಂದು ಪೂಜೆ ಮಾಡಿಸ್ಬೇಕಂದ್ರೆ, ನಮಗೆ ಗೊತ್ತಿಲ್ಲದೆ ನಾವು ಸರ್ಪಕ್ಕೆ ಹಾನಿ ಮಾಡಿದಾಗ, ನಮ್ಮ ಮನೆಗೆ ಗೊತ್ತಿಲ್ಲದೆ ಹಾವು ಬಂದಿರುತ್ತೆ, ಆ ಹಾವನ್ನು ನಾವು ಹೊಡೆದು ಸಾಯಿಸಿದಾಗ, ಅಥವಾ ನಮ್ಮ ಜಮೀನಿನಲ್ಲಿ ಹುತ್ತ ಅಥವಾ ನಾವು ಮನೆ ಕಟ್ಟೋ ಜಾಗದಲ್ಲಿ ಹುತ್ತ ಇದ್ದು ಆ ಹುತ್ತವನ್ನು ನಾವು ತೆಗೆದು ಬೇರೆ ಕಡೆ ಇದು ಮಾಡಿದಾಗ, ತೆರವುಗೊಳಿಸಿದಾಗ, ಅಥವಾ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಒಂದು ವೆಹಿಕಲಲ್ಲಿ ಹೋಗ್ತಾ ಇರ್ತೀವಿ, ಆ ವೆಹಿಕಲ್ಲು ಹಾವಿನ ಮೇಲೆ ಹೋಗಿ ಆ ಹಾವು ಸತ್ತು ಹೋದಾಗ, ಅಥವಾ ಬೇರೆ ಯಾರೋ ಆ ಹಾವನ್ನು ಹೊಡೆದು ಸಾಯಿಸಿರ್ತಾರೆ, ನಾವು ಅದನ್ನು ನೋಡಿರ್ತೀವಿ, ಆ ಹಾವನ್ನು ನಾವು ಬಿಡಿಸಿರೋದಿಲ್ಲ, ಅಥವಾ ಯಾರೋ ಸಾಯಿಸಿ ಅದನ್ನು ಬೆಂಕಿ ಹಚ್ಚಿ ಸುಡ್ತಿರ್ತಾರೆ, ಆಗ ಹೋಗಿ ನಾವು ನೋಡ್ತೀವಿ. ಇಂಥ ಎಲ್ಲ ಕೆಲಸಗಳು, ಇಂಥ ತಪ್ಪುಗಳನ್ನ ಮಾಡಿದಾಗ ಮಾತ್ರ ನಮಗೆ ಸರ್ಪದೋಷ ಅನ್ನೋದು ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಒಬ್ಬೊಬ್ಬರಿಗೆ ತಲೆಮಾರಿನಿಂದ ಅಂದರೆ ಅವರ ಪಿತ್ರಾರ್ಜಿತ ಇಂದನೂ ಬಂದಿರುತ್ತೆ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಆದರೆ ನುರಿತಂಥ ಜ್ಯೋತಿಷ್ಯರ ಹತ್ರ ನಿಮ್ಮ ಜಾತಕವನ್ನು ತೋರಿಸಿ, ಅವರು ಇಲ್ಲ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿ ನೋಡ್ತಾರೆ, ಇಲ್ಲಾಂದರೆ ಕವಡೆಯನ್ನು ಹಾಕಿ ನೋಡ್ತಾರೆ.
ಆ ರೀತಿಯಾಗಿ ನುರಿತಂಥ ಜ್ಯೋತಿಷ್ಯದ ಹತ್ರ ನಿಮ್ಮ ಜಾತಕವನ್ನು ತೋರಿಸಿ ನಿಮಗೆ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಬೇಕು ಅಂತ ಅವ್ರು ಹೇಳಿದಾಗ ಮಾತ್ರ ನೀವು ಹೋಗಿ ಮಾಡಿಸ್ರಿ. ಸುಮ್ಮ ಸುಮ್ಮನೆ ಸಣ್ಣದೊಂದು ಸಮಸ್ಯೆ ಬಂದ ತಕ್ಷಣ ಹೋಗಿ ಮಾಡಿಸೋದು ಖಂಡಿತ ತಪ್ಪು. ಅದನ್ನು ಅಲ್ಲಿ ಭಟ್ರು ಹೇಳ್ತಾರೆ, ಕೇಳ್ತಾರೆ ನಿಮಗೆ ಹೋದಾಗ, ನೀವು ಯಾಕೆ ಇದನ್ನು ಮಾಡಿಸ್ತಿದ್ದೀರಾ, ನಿಮ್ಗೆ ಯಾರು ಹೇಳಿದರು ಅಂತಲೂ ಸಹ ಅವ್ರು ಕೇಳೇ ಮಾಡ್ತಾರೆ. ಹಾಗೆ ಸುಮ್ಮನೆ ನೀವು ಹೋದ ತಕ್ಷಣ ಅವ್ರು ಪೂಜೆ ಮಾಡೋದಿಲ್ಲ. ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲನೂ ಕೇಳಿ ವಿಚಾರ ಮಾಡಿಯೇ ಅವರು ಸರ್ಪ ಸಂಸ್ಕಾರ ಪೂಜೆ ಆಗ್ಬೋದು, ಆಶ್ಲೇಷ ಬಲಿ ಪೂಜೆ ಆಗ್ಬೋದು ಮಾಡೋದು. ಹಾಗೆ ಸುಮ್ಮ ಸುಮ್ಮನೆ ಮಾಡೋದಿಲ್ಲ ಸ್ನೇಹಿತರೆ. ಮತ್ತು ನನಗೆ ತುಂಬ ಜನ ಕೇಳಿದಂಥ ಒಂದು ಪ್ರಶ್ನೆ ಅಂದರೆ, ನಾನ್ ವೆಜ್ಜನ್ನು ಎಷ್ಟು ದಿನ ತಿನ್ನಬಾರ್ದು? ಇದು ತುಂಬ ಜನರ ಪ್ರಶ್ನೆ. ಆದರೆ ಹೌದು, ತಿನ್ನೋರಿಗೆ ರೂಢಿ ಇರುತ್ತೆ, ಅದನ್ನು ಬಿಡೋದು ಅವ್ರಿಗೆ ಕಷ್ಟ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ಇಲ್ಲಿ ನಾವು ಒಂದು ವಿಷಯ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ನಾವು ಯಾಕೆ ಈ ಪೂಜೆ ಮಾಡಿಸ್ತೀವಿ? ನಮಗಿರುವಂಥ ಕಷ್ಟಗಳು ನಿವಾರಣೆ ಆಗಬೇಕು, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗಬೇಕು ಅನ್ನೋದಕ್ಕೆ ನಾವು ಮಾಡಿಸ್ತೀವಿ, ಕರೆಕ್ಟಾ? ಆದರೆ ಹೇಳಿರ್ತಾರೆ ಅವರು, ಪೂಜೆ ಮಾಡಬೇಕಾದಾಗ ಹೇಳ್ತಾರೆ ಅವರು ಹೇಳೋದು ಹನ್ನೊಂದು ದಿವಸ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಬಾರ್ದು ಮತ್ತು ನಾನ್ ವೆಜ್ಜನ್ನು ನಲವತ್ತೆಂಟು ದಿನ ತಿನ್ನಬಾರ್ದು ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಆದರೆ ಈಗಿನ ಒಂದು ಆಧುನಿಕ ಯುಗದಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಮತ್ತು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಈಗ ಭಟ್ರು ಏನು ಹೇಳ್ತಾರೆ ಅಂದರೆ, ಮೂರು ದಿವಸ ಮಾತ್ರ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಬಾರ್ದು, ಆಮೇಲೆ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಿ. ಆದರೆ ಈ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸಿದಂಥವರು, ಪೂಜೆಗೆ ಕುತ್ಕೊಂಡು ಮಾಡಿದಂಥವರು ಯಾವುದೇ ಕಾರಣಕ್ಕೂ ನಲವತ್ತೆಂಟು ದಿನ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮತ್ತು ಮದುವೆ ಆದವರು ದಂಪತಿಗಳು ಈ ಒಂದು ಪೂಜೆಯನ್ನು ಮಾಡಿದರೆ, ಪೂಜೆಗೆ ಹೋಗೋದಕ್ಕೆ ಅಂತ ನಾವು ರೆಡಿಯಾಗಿ ಏನು ಹೋಗ್ತೀವಲ್ಲ, ಆಗ ಇನ್ನು ಪೂಜೆಗೆ ಒಂದೆರಡು ದಿವಸ ಮುಂಚೆನೇ ನಾವು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಈ ರೀತಿಯಾಗಿ ನಾಗರಕಟ್ಟೆಗೆ ಅವರು ಪೂಜೆ ಮಾಡೋದಕ್ಕೆ ಹೇಳಿರ್ತಾರೆ. ಅಲ್ಲಿವರೆಗೂ ನೀವು ಬ್ರಹ್ಮಚರ್ಯವನ್ನು ಪಾಲಿಸಿದರೆ ತುಂಬಾ ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಆದರೆ ಕೆಲವೊಂದಿಷ್ಟು ಅವರವರು ಪರ್ಸ್ನಲ್ ಇರುತ್ತೆ, ಅದನ್ನು ನಾವು ಹೇಳಬಾರ್ದು, ಮಾತಾಡಬಾರ್ದು. ಆದರೆ ಯಾವ ರೀತಿ ನಾವು ಭಟ್ರು ಹೇಳಿರ್ತಾರಲ್ಲ ಆ ರೀತಿ ಪಾರ್ ಪಾಲನೆ ಮಾಡಿದರೆ, ಅವ್ರ ನಿಯಮಗಳನ್ನ ಎಲ್ಲ ನಾವು ನೀಟಾಗಿ ಪಾಲಿಸಿದ್ರೆ ಖಂಡಿತ ಹೇಳ್ತೀನಿ, ಜೀವನದಲ್ಲಿ ಒಂದು ಸತಿ ನಾವು ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸಿದ್ರೆ ಮತ್ತೆ ಆ ಪೂಜೆಯನ್ನು ಮಾಡಿಸುವಂಥ ಅವಶ್ಯಕತೆ ನಮ್ಮ ಜೀವನದಲ್ಲಿ ಖಂಡಿತ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಮಾಡಿಸ್ತಿರಲ್ಲ ಅವರೆಲ್ಲ ಇನ್ನು ಹೋಗ್ತಿದ್ದೀವಿ ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಕ್ಕೆ ಅನ್ನೋದಕ್ಕಿಂತ ಮುಂಚೆಯೇ ನಿಮ್ಮ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ನಿಮ್ಮ ಪೀರಿಯಡ್ಸ್ ಡೇಟ್ಸ್ನೆಲ್ಲ ನೋಡಿಕೊಂಡು ಪೂಜೆಯನ್ನು ಬುಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಪೂಜೆಗೆ ಹೋಗುವಂಥವರು ಪೀರಿಯಡ್ಸ್ ಎಲ್ಲ ಮುಗಿದು ಏಳು ದಿವಸ ಆದ ನಂತರ ಆ ಒಂದು ಕ್ಷೇತ್ರಕ್ಕೆ ಹೋಗಬೇಕು ಸ್ನೇಹಿತರೆ. ಇದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಮ್ಮದು ಐದು ದಿವಸ ಆಗಿದೆ, ನಾಲ್ಕು ದಿವಸ ಆಗಿದೆ, ನಾವು ಹೋಗ್ಬೋದಾ ಅಂದರೆ ಖಂಡಿತ ಹೋಗಬೇಡಿ. ಅದಕ್ಕೆ ದೋಷಗಳು ತುಂಬಾ ಬರುತ್ತೆ. ಯಾಕಂತಂದರೆ ಈ ಇಡೀ ಭೂಮಂಡಲವನ್ನು ಹೊತ್ತಿರೋದು ನಾಗರ ಒಂದು ಸ್ವರೂಪ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ದೇವರಿಗೆ ನಾವು ಎಷ್ಟು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ನಾವು ಪೂಜೆಯನ್ನು ಮಾಡ್ತೀವೋ ಅಷ್ಟು ಬೇಗ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಪೀರಿಯಡ್ಸ್ ಡೇಟನ್ನೆಲ್ಲ ನೋಡಿಕೊಂಡು ಎಲ್ಲ ಮುಗಿದ ಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಮ ಮನೆ ದೇವರಿಗೆ, ನಿಮ್ಮ ಕುಲದೇವರಿಗೆ ಹರಕೆಯನ್ನು ಕಟ್ಕೊಳ್ಳಿ, ಮನೆ ದೇವರ ಪೂಜೆಯನ್ನು ಮಾಡಿ. ಆ ನಂತರ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದು. ಇನ್ನೊಂದೆರಡು ದಿವಸದಲ್ಲಿ ನಮ್ಮ ಪೂಜೆ ಇದೆ, ನಾವು ಹೋಗ್ತೀವಿ ಅನ್ಬೇಕಾದಾಗ ನೀವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿ ಅಡುಗೆ ಮಾಡಬಾರ್ದು. ಈ ಒಂದು ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಮತ್ತು ನೀವು ಅಲ್ಲಿ ಹೋಗ್ತೀರಾ, ಹೋದ್ಮೇಲೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನೀವು ಯಾವ ಪೂಜೆ ಮಾಡಿಸ್ಬೇಕಂತ ನೀವು ಯಾವ ಭಟ್ರಿಗೆ ನೇಮಿಸ್ಕೊಂಡಿರ್ತೀರಲ್ಲ ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಆನಂತರ ಅಲ್ಲೊಂದು ರೂಮ್ ಮಾಡಿ. ಮೊದಲನೇ ದಿವಸ ನಮಗೆ ಸರ್ಪ ಸಂಸ್ಕಾರ ಪೂಜೆ ಮಾಡಿದರೆ ಸೂತಕದ ಪೂಜೆ ಅಂತ ಮಾಡಿಸ್ತಾರೆ ಸ್ನೇಹಿತರೆ. ಅವತ್ತು ನಾವು ಬೆಳಗ್ಗೆ ಬೇಗ ಎದ್ದು ರೂಮಲ್ಲೇ ಸ್ನಾನ ಮಾಡಿಕೊಂಡು ಏಳು ಗಂಟೆವರೆಗೂ ಅಲ್ಲಿ ಹೋಗಿ ಇರಬೇಕು ಸರ್ಪ ಸಂಸ್ಕಾರ ಮಾಡುವಂಥ ಯಾಗಶಾಲೆ ಹತ್ರ. ಆ ನಂತರ ಅಲ್ಲಿ ಪೂಜೆಯನ್ನೆಲ್ಲ ವಿಧಿವತ್ತಾಗಿ ಮಾಡಿಸ್ತಾರೆ. ಮಾಡಿದ ನಂತರ ಅವರು ಹೇಳ್ತಾರೆ ನಮಗೆ, ನೀವು ಇಲ್ಲಿಂದ ಸೀದಾ ನದಿಗೆ ಹೋಗಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆ ಸರ್ಪ ಸಂಸ್ಕಾರ ಪೂಜೆಯ ಒಂದು ಇನ್ನು ಸೂತಕದ ಪೂಜೆಯನ್ನು ಮಾಡಿರ್ತಾರಲ್ಲ, ಆ ದಿನ ಮಾತ್ರ ನಾವು ನದಿ ಸ್ನಾನವನ್ನು ಮಾಡಬೇಕು. ಆ ನಂತರ ನದಿ ಸ್ನಾನವನ್ನು ಮಾಡಿದ ನಂತರ ನಾವು ಯಾವುದೇ ಕಾರಣಕ್ಕೂ ಎಲ್ಲಿ ಹೊರಗಡೆ ಹೋಗಬಾರ್ದು, ಹೊರಗಡೆ ಏನೂ ತಿನ್ನಬಾರ್ದು ಮತ್ತು ಅವತ್ತು ನಾವು ದೇವಸ್ಥಾನಕ್ಕೂ ಸಹ ಹೋಗಬಾರ್ದು. ಮತ್ತು ಸರ್ಪ ಸಂಸ್ಕಾರ ಪೂಜೆ ಎರಡನೇ ದಿನ ಅಂತ ಮಾಡ್ತಾರೆ. ಇದು ತುಂಬ ಮುಖ್ಯ. ಈ ಪೂಜೆನೇ ನಮಗೆ ತುಂಬ ಮುಖ್ಯ. ಈ ಪೂಜೆಯಲ್ಲಿ ಪ್ರತಿಯೊಂದನ್ನು ವಿಧಿವತ್ತಾಗಿ ಮಾಡಿಸ್ತಾರೆ ಸ್ನೇಹಿತರೆ. ಈ ಪೂಜೆಯನ್ನು ತುಂಬ ಚೆನ್ನಾಗಿ ಮಾಡಿದರೆ ನಮ್ಮ ಸಕಲ ಸಂಕಷ್ಟಗಳು ಸಹ ಪರಿಹಾರ ಆಗುತ್ತೆ. ಆ ದಿನ ವಟು ಪೂಜೆ ಮಾಡ್ತಾರೆ, ಗೋವಿನ ಪೂಜೆ ಮಾಡ್ತಾರೆ, ಮತ್ತು ನಮ್ಮ ಸರ್ಪ ಸಂಸ್ಕಾರ ಪೂಜೆಯನ್ನು ನಮ್ಮ ಕೈಯಿಂದ ಹೋಮ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಈ ದಿನ ತುಂಬ ಚೆನ್ನಾಗಿರೋ ಬಟ್ಟೆಯನ್ನು ಉಟ್ಕೊಳ್ಳಿ. ಮೊದಲನೇ ದಿವಸ ನೀವು ಒಂದು ಸಿಂಪಲ್ಲಾಗಿರೋ ಕಾಟನ್ ಸೀರೆ ಉಟ್ಕೊಂಡ್ರು ನಡೆಯುತ್ತೆ. ಈ ದಿನ ಎರಡನೇ ದಿನ ಏನು ನಾವು ಪೂಜೆ ಮಾಡ್ತೀವಲ್ಲ, ಈ ದಿನ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಪೂಜೆ ಎಲ್ಲ ಆದ ನಂತರ ನೀವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಮತ್ತು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಲ್ಲಿ ಪ್ರಸಾದ ತೀರ್ಥ ಎಲ್ಲವನ್ನು ತಗೊಂಡು ನೀವು ಊರಿಗೆ ಹೋಗ್ರಿ ಅಂತ ಆ ಭಟ್ರು ಹೇಳ್ತಾರೆ ಸ್ನೇಹಿತರೆ. ಆದರೆ ಇಲ್ಲಿ ನಾವು ಒಂದು ವಿಷಯನ ಗಮನದಲ್ಲಿಟ್ಕೋಬೇಕು. ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಏನು ನಾವು ಪೂಜೆಯನ್ನು ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸಿರ್ತೀವಲ್ಲ, ಅಲ್ಲಿ ಅವರು ನಮಗೆ ಊಟ, ತಿಂಡಿ, ಕಾಫಿ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನಾವು ಅಲ್ಲಿ ಊಟವನ್ನು ಮಾಡ್ಬೋದು. ಯಾಕಂತಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಹೊರಗಿನಿಂದ ಬಂದಿರುವಂಥ ಆಹಾರ ಇರೋದಿಲ್ಲ. ಅವರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗ ಮಾಡಿರೋದಿಲ್ಲ. ಆದರೆ ಆ ಪೂಜೆಯನ್ನು ಮುಗಿಸ್ಕೊಂಡು ಸೀದಾ ನಾವು ನೇರವಾಗಿ ಮನೆಗೇ ಬರಬೇಕು. ಎಲ್ಲೆಲ್ಲೋ ಹೋಗಬಾರ್ದು, ಹೋಟೆಲ್ಗೆ ಹೋಗಬಾರ್ದು, ಹೊರಗಡೆ ಯಾವುದೇ ಪ್ಲೇಸಿಗೆ ಹೋಗಬಾರ್ದು ಮತ್ತು ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗಬಾರ್ದು, ಯಾವುದೇ ರೀತಿಯಾದಂಥ ಶಾಪಿಂಗನ್ನು ಮಾಡಬಾರ್ದು. ಇವಿಷ್ಟು ನಿಯಮಗಳನ್ನ ನಾವು ಪಾಲಿಸಬೇಕು. ಅಲ್ಲಿಂದ ಬಂದ ತಕ್ಷಣ ಅವ್ರು ನಮಗೆ ಒಂದು ತೆಂಗಿನಕಾಯಿ ಕೊಟ್ಟಿರ್ತಾರೆ, ಒಂದು ಸಣ್ಣದು ಒಂದು ಕಟ್ಟಿಗೆ ಚೂರು ಥರ, ಅಂದರೆ ಅದು ಒಂದು ಕಟ್ಟಿಗೆ ರೀತಿಯೇ ಇರುತ್ತೆ ಸ್ನೇಹಿತರೆ, ಅದನ್ನು ಕೊಟ್ಟಿರ್ತಾರೆ. ಅದನ್ನು ಹನ್ನೊಂದು ದಿವಸ ಇಟ್ಟು ಪೂಜೆ ಮಾಡಬೇಕು. ಆ ತೆಂಗಿನಕಾಯನ್ನು ನಾವು ಮನೆಗೆ ತಂದು ಒಡೆದು ಪೂಜೆ ಮಾಡಿ ಆನಂತರ ಅದರಿಂದ ನಾವು ಸ್ವೀಟ್ ಏನಾದರೂ ಮಾಡಿ ನೈವೇದ್ಯ ರೂಪದಲ್ಲಿ ಮನೆಯವರಷ್ಟೇ ತೊಗೊಳ್ಬೇಕು. ಆದರೆ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ ಅಲ್ಲಿ ತಂದಿರುವಂಥ ಯಾವುದೇ ಪ್ರಸಾದವನ್ನು ನಾವು ಯಾರಿಗೂ ಪ್ರಸಾದದ ರೂಪದಲ್ಲಿ ಕೊಡಬಾರ್ದು. ಯಾಕಂತಂದರೆ ಅಲ್ಲಿ ನಾವು ನಮ್ಮ ದೋಷವನ್ನು ಕಳ್ಕೊಳ್ಳೋದಕ್ಕೆ ಅಂತ ಹೋಗಿರ್ತೀವಿ. ಹಾಗಾಗಿ ಆ ಪ್ರಸಾದವನ್ನು ಯಾರಿಗೂ ನಾವು ಕೊಡಬಾರ್ದು, ನಾವು ಮನೆಯವರಷ್ಟೇ ತಿನ್ನಬೇಕು ಸ್ನೇಹಿತರೆ. ಇನ್ನು ಈ ಸರ್ಪಸಂಸ್ಕಾರ ಪೂಜೆಯನ್ನು ನಾವು ದೇವಸ್ಥಾನದ ವತಿಯಿಂದ ಮಾಡಿಸಿದರೆ ನಮಗೆ ಬರೀ ಕೇವಲ ಮೂರುವರೆ ಸಾವಿರ ರೂಪಾಯಿ ಒಳಗಡೆ ಆಗುತ್ತೆ. ಆಶ್ಲೇಷ ಬಲಿ ಪೂಜೆನೂ ಸಹ ತುಂಬ ಕಡಿಮೆ ರೇಟಲ್ಲೇ ಮಾಡಿಕೊಡ್ತಾರೆ. ಇನ್ನು ನಾಗಪ್ರತಿಷ್ಠೆ ಪೂಜೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಷ್ಟೇ ತೊಗೊಂಡಿದ್ರು ನಮ್ಗೆ ಅವಾಗ. ಈಗ ಸ್ವಲ್ಪ ಏನು ಜಾಸ್ತಿ ಆಗಿರ್ಬೋದೇನೋ ಗೊತ್ತಿಲ್ಲ. ಆದರೆ ಪ್ರೈವೇಟಾಗಿ ನಾವು ಮಾಡಿಸ್ತೀವಂದರೆ ಸರ್ಪ ಸಂಸ್ಕಾರ ಪೂಜೆಗೆ ಒಂಬತ್ತು ಸಾವಿರ ತೊಗೊಳ್ತಾರೆ. ಈ ಆಶ್ಲೇಷ ಬಲಿ ಪೂಜೆಗೂ ಸಹ ಏಳು ಸಾವಿರನೋ ಏಳುವರೆ ಸಾವಿರ ರೂಪಾಯಿ ನಮಗೆ ತೊಗೊಂಡಿದ್ರು ಸ್ನೇಹಿತರೆ. ಇನ್ನು ನಾಗಪ್ರತಿಷ್ಠೆ ಪೂಜೆಗಂತೂ ಹದಿಮೂರು ಸಾವಿರ ರೂಪಾಯಿನೋ ಏನೋ ಇದೆ. ಹಾಗಾಗಿ ನಿಮಗೆ ನೀವು ಸಪ್ರೇಟಾಗಿ ಮಾಡಬೇಕು, ನಮಗೆ ದೇವರ ಶಕ್ತಿ ಕೊಟ್ಟಿದ್ದಾನೆ, ನಾವು ಅಷ್ಟು ನಮ್ಮ ಹತ್ರ ದುಡ್ಡಿದೆ ಅನ್ನೋರು ನೀವು ಸಪ್ರೇಟಾಗಿ ಮಾಡಿಸಿ. ಇಲ್ಲ, ದೇವರು ಎಲ್ಲ ಕಡೆಯೂ ಒಂದೇ ಇರೋದು, ನಮ್ಮ ಭಕ್ತಿ ಅಷ್ಟೇ ಮುಖ್ಯ, ನಮ್ಮ ಶಕ್ತಿ ಇರೋ ಅಷ್ಟೇ ನಾವು ಮಾಡಿಸ್ತೀವಿ ಅನ್ನೋರು ನಾನು ಖಂಡಿತ ಹೇಳ್ತೀನಿ ದೇವಸ್ಥಾನದ ವತಿಯಿಂದ ಪೂಜೆ ಮಾಡಿಸಿ. ಯಾಕಂತಂದರೆ ದೇವಸ್ಥಾನದ ಸನ್ ಸನ್ನಿಧಾನದಲ್ಲಿ ನಾವು ಪೂಜೆಯನ್ನು ಮಾಡೋದ್ರಿಂದ ನನ್ನ ಒಂದು ಸ್ವಂತ ಅನುಭವ ಇದು, ನಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರ ಆಗುತ್ತೆ. ಪ್ರೈವೇಟಾಗಿಯೂ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಅಲ್ಲಿ ನಮ್ಮ ಕೈಯಾರೆ ಮಾಡಿಸ್ತಾರೆ. ಇಲ್ಲಿ ನಾಲ್ಕು ಜನ ಐದು ಜನ ಈ ರೀತಿಯಾಗಿ ಕೂರಿಸಿ ಮಾಡಿಸ್ತಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ವ್ಯತ್ಯಾಸ ಇಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಿ. ಆದರೆ ನನಗೆ ಕೆಲವೊಂದಿಷ್ಟು ಜನ ಭಟ್ರ ನಂಬರ್ ಕೊಡ್ರಿ ಅಂತ ಕೇಳಿದರು. ಅವ್ರ ಪರ್ಮಿಷನ್ ಇಲ್ಲದೆ ನಾನು ನಂಬರ್ ಕೊಡೋದು ತಪ್ಪಾಗುತ್ತೆ. ಆದರೆ ನಿಮಗೆ ಖಂಡಿತವಾಗ್ಲೂ ಬೇಕೇ ಬೇಕು, ಅನಿವಾರ್ಯ ಇದೆ ಅನ್ನೋರಿಗೆ ನಾನು ನಂಬರ್ ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ನಂಬರ್ನ ತೊಗೊಂಡು ಅವ್ರಿಗೆ ಇಲ್ಲದೆ ಸಲ್ಲದೆ ಇರೋ ಮಾತಾಡೋರು ತುಂಬ ಜನ ಇದ್ದಾರೆ. ಹಾಗಾಗಿ ನನಗೆ ಕೊಡೋದಕ್ಕೆ ಸ್ವಲ್ಪ ಹಿಂಜರಿಕೆ ಇದೆ ಸ್ನೇಹಿತರೆ. ಹಾಗಾಗಿ ನಾನು ನಂಬರನ್ನು ಕೊಟ್ಟಿಲ್ಲ. ಅನಿವಾರ್ಯ ಇದೆ ಅನ್ನೋರು ನಿಮ್ಮ ನಂಬರ್ನ ಮೆನ್ಷನ್ ಮಾಡಿ, ನಾನೇ ನಿಮಗೆ ಕಾಲ್ ಮಾಡಿ ಅವ್ರ ನಂಬರ್ನ ಕೊಡ್ತೀನಿ. ಯಾಕಂತಂದರೆ ನಾನಿಲ್ಲಿ ನಂಬರ್ ಹಾಕೋದ್ರಿಂದ ಅದು ತುಂಬ ಜನಕ್ಕೆ ಗೊತ್ತಾಗಿ ಅದು ಬೇರೆ ಬೇರೆ ರೀತಿ ಆಗೋದು ಬೇಡ ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ. ನಿಮಗೆ ಭಟ್ರ ನಂಬರ್ ಯಾರಿಗೆ ಬೇಕು ಅಂತ ಇದ್ದೀರಲ್ಲ ಅವ್ರಿಗೆ, ಅವರು ನನಗೆ ಕಮೆಂಟಲ್ಲಿ ನಿಮ್ಮ ನಂಬರ್ನ ಕಮೆಂಟ್ ಮಾಡಿ. ನಾನು ನಿಮಗೆ ಖಂಡಿತ ಟೈಮ್ ನನಗೆ ಫ್ರೀ ಆದಾಗ ನಾನು ನಿಮಗೆ ಕಾಲ್ ಮಾಡಿ ಭಟ್ರ ನಂಬರ್ ಕೊಡ್ತೀನಿ. ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ, ನಿಮ್ದು ಯಾವ ಸಮಸ್ಯೆ ಇದೆ ಹೇಳಿ, ಅವ್ರು ಖಂಡಿತ ಒಂದು ಪರಿಹಾರ ಸೂಚಿಸ್ತಾರೆ. ಆದರೆ ಮುಖ್ಯವಾಗಿ ನಾವಿಲ್ಲಿ ಪಾಲಿಸಬೇಕಾಗಿದ್ದು ಮೂರು ನಿಯಮ ಮಾತ್ರ. ಹೋಗೋದಕ್ಕಿಂತ ಮುಂಚೆ ನಾಲ್ಕರಿಂದ ಐದು ದಿನ ಮುಂಚೆಯೇ ನಾವು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಬಾರ್ದು. ಮತ್ತು ಹೋಗಿ ಬಂದ ನಂತರ ಅಟ್ಲೀಸ್ಟ್ ಮೂರು ದಿನ ಮಾತ್ರ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಹನ್ನೊಂದು ದಿವಸ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹನ್ನೊಂದು ದಿವಸ ದಿವಸ ಅವರು ಪೂಜೆಯನ್ನು ಮಾಡೋದಕ್ಕೆ ಹೇಳ್ತಾರೆ.
ಆ ನಂತರ ನಿಮ್ಮ ಒಂದು ಅಭಿಪ್ರಾಯ ನಿಮ್ಮ ಜೀವನಕ್ಕೆ ಬಿಟ್ಟಿದ್ದು. ಮತ್ತು ಯಾವುದೇ ಕಾರಣಕ್ಕೂ ಈ ಒಂದು ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸಿದಂಥವರು ಎಂಥದ್ದೇ ಪರಿಸ್ಥಿತಿ ಬಂದರೂ ಮಂಗಳವಾರದ ದಿವಸ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮತ್ತು ಷಷ್ಠಿ, ಆಶ್ಲೇಷ ನಕ್ಷತ್ರ ಈ ರೀತಿಯಾಗಿ ವಿಶೇಷವಾದ ದಿನಗಳಲ್ಲಿಯೂ ಸಹ ನಾನ್ ವೆಜ್ಜನ್ನು ತಿನ್ನಬಾರ್ದು. ವಿಶೇಷವಾಗಿ ಮಂಗಳವಾರ ದಿವಸ ಮನೆಯಲ್ಲಿ ನಾಗರ ಪ್ರತಿಮೆ ಅಥವಾ ಬೆಳ್ಳಿ ನಾಗರವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಈ ಸಕಲ ದೋಷಗಳು ಸಹ ಪರಿಹಾರ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ನಾನು ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದ್ದು, ಈರುಳ್ಳಿ ಬೆಳ್ಳುಳ್ಳಿ ಎಷ್ಟು ದಿವಸ ತಿನ್ನಬಾರ್ದು, ನಾನ್ವೆಜ್ ಎಷ್ಟು ದಿವಸ ತಿನ್ನಬಾರ್ದು, ಪೂಜೆ ಮಾಡಿಸೋದಕ್ಕೆ ಎಷ್ಟು ಖರ್ಚಾಗುತ್ತದೆ, ಹೋಗಿ ಬಂದಿಂದ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಇದನ್ನೇ ಕೇಳ್ತಿದ್ದಿದ್ದು. ನಾನು ಅದೇ ಹೇಳ್ತೀನಲ್ಲ, ಹನ್ನೊಂದು ದಿವಸ ನಾವು ಯಾವುದೇ ಕಾರಣಕ್ಕೂ ಎಲ್ಲ ನಿಯಮಗಳನ್ನ ಪಾಲಿಸಿದ್ರೆ ನಮ್ಮ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತದೆ. ನಂಬಿಕೆ ಇದ್ದವರು ಮಾಡಿ ನೋಡಿ, ನಂಬಿಕೆ ಇಲ್ಲದಿರೋರಿಗೆ ಅದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಹಾಗಾಗಿ ಅಂಥವ್ರಿಗೆ ನಾನೇನು ಹೇಳಲ್ಲ. ನನಗೆ ಈ ಮಾತನ್ನು ನಾನು ಈಗ ಯಾಕೆ ಹೇಳಿದೆ ಅಂದರೆ, ನನಗೆ ಈಗ ಒಂದು ಎರಡು ವರ್ಷದ ಹಿಂದೆ ಒಬ್ಬರು ಒಂದು ಕಮೆಂಟ್ ಮಾಡಿದರು ಸ್ನೇಹಿತರೆ. ಅವರು ಸರ್ಪ ಸಂಸ್ಕಾರ ಪೂಜೆಯನ್ನೆಲ್ಲ ಮಾಡಿಸ್ಕೊಂಡ್ಬಿಟ್ಟು ಬಂದಿದ್ದಾರೆ, ಆದರೆ ಏನೋ ಫಂಕ್ಷನ್ ಐತೆ ಅಂತ ಬೇರೆಯವ್ರ ಮನೆಗೆ ಹೋಗಿದ್ದಾರೆ, ಅಲ್ಲಿ ನಾನ್ವೆಜ್ ಊಟವನ್ನು ಮಾಡಿದ್ದಾರೆ ಅವರು. ಅವ್ರ ಪಾಪ ಹೇಳಿದರು ನನಗೆ, ನಾನು ನಾನ್ವೆಜ್ ಊಟವನ್ನು ಮಾಡಿದ್ದೀನಿ, ಇದಕ್ಕೆ ಪರಿಹಾರ ಏನು ಅಂತ. ಹಾಗಾಗಿ ನಾನು ತಪ್ಪ ಕಾಣಿಕೆಯನ್ನು ಕಟ್ಟಿಟ್ಟು ತಪ್ಪಾಗಿದೆ ಅಂತ ದೇವರಲ್ಲಿ ಬೇಡಿಕೊಂಡು ನಾಗಪ್ಪನ ಪೂಜೆಯನ್ನು ನೀವು ಮಾಡಿ, ಬೆಳ್ಳಿ ವಿಗ್ರಹವನ್ನು ತಂದು ಅಭಿಷೇಕವನ್ನು ಮಾಡಿ, ಪ್ರತಿ ಮಂಗಳವಾರ ವಿಗ್ರಹಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ, ಆಮೇಲೆ ಉಪವಾಸ ಮಾಡಿ ಬೇಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗ್ಬೋದು ಅಂತ ಹೇಳಿದ್ದೆ. ಅವ್ರು ಮಾಡಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಮತ್ತು ಅವ್ರು ಕಮೆಂಟ್ ಮಾಡಿಲ್ಲ, ನಾನು ಅದ್ರ ಬಗ್ಗೆ ಏನೂ ಕೇಳೋಕ್ಕೆ ಹೋಗಿಲ್ಲ. ಆದರೆ ಇಲ್ಲಿ ನಾನು ಹೇಳೋದು ಒಂದೇ ಒಂದು ವಿಷಯ ಸ್ನೇಹಿತರೆ, ಇಷ್ಟೊಂದು ಕಷ್ಟಪಟ್ಟು ನಾವು ಇಲ್ಲಿಂದ ಅಲ್ಲಿವರೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ, ಆದರೆ ಯಾರೋ ಕರೆದ್ರು ಅಂತ ನಮಗೆ ಗೊತ್ತಿಲ್ಲ ಅಂತ ನಾವು ಬೇರೆಯವ್ರ ಮನೆಗೆ ಹೋಗಿ ಊಟ ಮಾಡೋದು, ಫಂಕ್ಷನ್ಗಳಿಗೆ ಹೋಗೋದು, ಇದನ್ನೆಲ್ಲ ಮಾಡಬಾರ್ದು. ಯಾಕಂತಂದರೆ ಅವ್ರು ಹೇಳಿಬಿಟ್ಟಿರ್ತಾರೆ ಭಟ್ರು, ಅವ್ರಿಗೆ ಹೇಳೋಕ್ಕೆ ಹೋಗಲ್ಲ ಎಲ್ರಿಗೂ. ಯಾಕಂತಂದರೆ ಈಗೆಲ್ಲರೂ ಕಾಮನ್ನಾಗಿ ಎಲ್ಲನೂ ತಿಂತಾರೆ, ನಾವು ಹೇಳಿದ್ರೆ ಅವ್ರು ಪಾಲಿಸಲ್ಲ ಅಂತ ಹೇಳ್ತಾರೆ ಭಟ್ರು. ಆದರೆ ನಾವು ಅವ್ರಿಗೆ ಒತ್ತಿ ಒತ್ತಿ ಕೇಳಿದಾಗ, ಇಲ್ಲ ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು ನೀವು ಹೇಳಿ, ನಾವು ಪಾಲಿಸ್ತೀವಿ ಅಂತ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದಾಗ ಮಾತ್ರ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಮಗೆ ತಿಳಿಸ್ತಾರೆ. ಇಲ್ಲ ಅಂದರೆ ಅವರು ಸುಮ್ಮನೆ ಹೇಳಿಬಿಟ್ಟು ಹೋಗಿಬಿಡ್ತಾರೆ. ಯಾಕಂದರೆ ಈಗ ತುಂಬ ಜನ ಹಾಗೆ ಮಾಡ್ತಾರೆ ಸ್ನೇಹಿತರೆ, ಪಾಲಿಸಲ್ಲ. ಆದರೆ ಎಲ್ಲರೂ ಅಲ್ಲ, ಕೆಲವೊಬ್ಬರು ಕೆಲವೊಬ್ರಿಗೆ ಅವ್ರಿಗೆ ಏನೋ ಗೊತ್ತಿಲ್ಲ, ಮರೆತೋ ಅಥವಾ ಗೊತ್ತಿಲ್ಲದೇನೋ ಅನವಶ್ಯಕವಾಗಿ ತೊಂದರೆಗಳನ್ನೋದು ಆಗಿಬಿಡುತ್ತೆ. ಆದರೆ ನಾನು ಒಂದು ಸ್ವಂತ ಸ್ವಂತ ಅನುಭವ ಏನು ಹೇಳ್ತೀನಂದರೆ, ಒಂದು ಸತಿ ಜೀವನದಲ್ಲಿ ಈ ಪೂಜೆನ ನಂಬಿಕೆ ಇಟ್ಟು ಮಾಡಿಸಿದ್ರೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಮುಖ್ಯವಾಗಿ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತದೆ, ಮತ್ತು ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಮತ್ತು ಹಿಡಿದಂಥ ಎಲ್ಲ ಕೆಲಸಗಳಲ್ಲಿಯೂ ಏಳಿಗೆ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಮತ್ತು ಮಕ್ಕಳು ಹೇಳಿದಂಥ ಮಾತನ್ನು ಕೇಳ್ತಾರೆ, ಮಕ್ಕಳ ವಿದ್ಯೆಯಲ್ಲಿ ಅಭಿವೃದ್ಧಿ ಅನ್ನೋದಾಗುತ್ತೆ. ಎಲ್ಲ ರೀತಿಯಿಂದ ಸರ್ವ ಸಮಸ್ಯೆಗಳು ಸಹ ಬಗೆಹರಿ ಹರಿಯುತ್ತೆ ಅನ್ನೋದು ನನ್ನ ಒಂದು ಸ್ವಂತ ಅನುಭವ. ನಿಮಗೆ ನಂಬಿಕೆ ಇದ್ದರೆ, ನಿಮಗೆ ಈ ಪೂಜೆಯನ್ನು ಮಾಡಿಸ್ಬೇಕಂತ ಜ್ಯೋತಿಷ್ಯಗಳು ಹೇಳಿದರೆ ಮಾತ್ರ ಮಾಡಿಸಿ. ಸುಮ್ಮನೆ ಅವರಿವರು ಮ ಹೇಳಿದ್ದಾರೆ ಅಂತಂದು ಖಂಡಿತ ಮಾಡ್ಸೋಕ್ಕೆ ಹೋಗಬೇಡಿ. ನೀವು ಕರೆಕ್ಟಾಗಿ ನಿಮ್ಮ ಒಂದು ನುರಿತಂಥ ಜ್ಯೋತಿಷ್ಯರ ಹತ್ರ ನಿಮ್ಮ ಜಾತಕವನ್ನು ತೋರಿಸಿ ಆ ನಂತರ ಹೋಗಿ ನೀವು ಪೂಜೆಯನ್ನು ಮಾಡಿಸಿ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಹೋಗಿ ಈ ಪೂಜೆಯನ್ನು ಜೀವನದಲ್ಲಿ ಒಂದು ಸರ್ತಿ ನೀವು ಮಾಡಿಸಿ ನೋಡಿ. ಆಮೇಲೆ ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಯಾವ ರೀತಿ ಪ್ರಾಪ್ತಿಯಾಗುತ್ತದೆ ಅನ್ನೋದು ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಮುಖ್ಯವಾಗಿ ಉದ್ಯೋಗದಲ್ಲಿ ಸಮಸ್ಯೆ ಇರೋರು, ಆರೋಗ್ಯದಲ್ಲಿ ಸಮಸ್ಯೆ ಇರೋರು, ಮತ್ತು ಹಿಡಿದಂಥ ಕೆಲಸದಲ್ಲಿ ಯಶಸ್ಸು ಸಿಗದೇ ಇರೋರು ಜಾತಕವನ್ನು ತೋರಿಸಿ, ಅವರು ಈ ಸಮಸ್ಯೆ ಇದೆ ಅಂದರೆ ಮಾತ್ರ ನೀವು ಮಾಡಿಸಿ. ಎಲ್ಲದಕ್ಕೂ ಇದೊಂದೇ ಸಮಸ್ಯೆ ಪರಿಹಾರ ಅಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಈ ವಿಷಯ ಹೇಳ್ತಾ ಇದ್ದೀನಿ. ಇವತ್ತಿನ ಈ ಒಂದು ಮಾಹಿತಿ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಆದಷ್ಟು ಎಲ್ಲ ಕಮೆಂಟಿಗೂ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಆದಷ್ಟು ಆ ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು.